ಸಂಧ್ಯಾ, ಸಂಧ್ಯಾ, ಎದಕ್ ಬಿ ಕರಿಯಾಕತ್ತಿ? ಹಾ, ಎದಕ್ ಕರಿಯಾಕತ್ತಿ ಅನ್ನಕತ್ತಿ? ಟೈಮ್ ನೋಡಿದೇನಾ? ಟೈಮ್ 8 ಆಗೈತಿ. ಹಾ, ಅದಕ್ಕೇನ್ ಬಿ ಈಗ? ಹಾ, ಅದಕ್ಕೇನಂತಂದು ನನಗೆ ಕೇಳ್ತಿ? ಅಲ್ಲ, ಬಾಜು ಮನಿ ನಿಮ್ಮ ಗೆಳತಿನ ನೋಡೆ ಕಲ್ಕೋ ಸ್ವಲ್ಪ. ಆ ಹುಡುಗಿ ದೌಡೆದ್ದ ಕಸ ಹುಡುಕ್ತೈತಿ, ಮನಿ ಮುಂದೆ ಕಸ ಹುಡುಕ್ತೈತಿ, ರಂಗೋಲಿ ಹಾಕ್ತೈತಿ. ಅವ್ರ ಅವ್ಗ ಎಷ್ಟು ಹೆಲ್ಪ್ ಮಾಡ್ತಾಳ. ನೀ ಅದಿ ದಂಡ ಪಿಂಡ್ ಬರೀ ಮೊಬೈಲ್ ನೋಡ್ದ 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 ನೋಡ್ದ. ಅಲ್ಲ ನೋಡ್, ಟೈಮ್ 8 ಆಗೈತಿ. ಹೆಣ್ಮಕ್ಳ ಏಳು ಟೈಮ್ ಅನ್ನ ಇದು. ಸ್ವಲ್ಪ ನಿನಗೈತನ ನಿನಗ? ಯವ್ವ, ನನಗೀಗ ಎದಕ್ ಭಯಾಕತ್ತಿ ಈಗ ಸುಮ್ ಸುಮ್ಕ? ನಾ ಈಗ ಹೇಳಿನ್ ನೋಡ, ಆ ಬಾಜು ಮನಿಗೆ ಆಕಿಗೆ ನನಗೆ ಹೊಲ್ಸಾಕ್ ಹೋಗ್ಬೇಡ ಅಂತ ಎಷ್ಟು ಸಲ ಹೇಳಿನ್ ನಿನಗ. ನಿಮ್ಮ ಅತ್ತ ಅದನ್ನ ಬಿಡಾಕ ಹೋಗ್ಬೇಡ ಚಾಳಿ. ಇನ್ನೇನ ನಿನಗ? ಮನ್ಯಾಗ ಹೆಣ್ಮಕ್ಳಿದ್ರ ಎಷ್ಟು ಶೋಭೆ ಇರ್ತೈತೆ ಅಂತಾರ. ನಮ್ಮ ಮನ್ಯಾಗ ಹೋಯ್ತಿ ದಂಡ ಪಿಂಡ್ ಇದ್ದಂಗ ಅದಿ ನೀನು. ಮಕ್ಕೊಂಡ್ರೆ ಮಕ್ಕೊಂಡ ಬಿಡುದು. ಹಂಗ ಮೊಬೈಲ್ ನೋಡಕತ್ತ ಮೊಬೈಲ್ ನೋಡುದು, ಎಷ್ಟಂತರ ಮೊಬೈಲ್ ನೋಡ್ದದ. ನೋಡ್ ಮತ್ತೆ ಮೊಬೈಲ್ ಹೊಡೆದ ಬಿಡ್ತಾನೆ ಮತ್ತೆ. ಯವ್ವ, ನೀನ ನನಗೇನಾರ ಅನ್ನ, ನಾನು ಮೊಬೈಲ್ ಹೊಡಿತೀನಿ ಹಿಡಿತೀನಿ ಅನ್ನಕ್ ಹೋಗ್ಬೇಡ. ನಾ ಎಷ್ಟು ಕಷ್ಟಪಟ್ಟು ಕೇಳಿಸ್ಕೊಂಡಿನ ಗೊತ್ತನ? ನೀ ಕೊಡ್ಸ್ಯಾನ, ನಾ ನಮ್ಮ ಅಜ್ಜ ಕೊಡ್ಸ್ಯಾನ. ಏನ ನಿಮ್ಮ ಅಜ್ಜ ಕೊಡ್ಸ್ಯಾನ? ನಿಮ್ಮ ಅಜ್ಜ ಅವಕ್ಕಿಂತ ನಮ್ಮ ಮಾವರವ್ರ ಹೇಳಿನಂದ್ರ ನೋಡಿ ಮತ್ತೆ ಹೊಡೆದ ಬಿಡೋಣ, ಕಸ್ಕೊಂಡ ಬಿಡ್ತಾರ ಫೋನ್ ಹೇಳ ಮತ್ತೆ. ಯವ್ವ, ಈಗ ನನಗೆ ಎದಕ್ಕೆ ತಲೆ ಎಬ್ಸಕತ್ತಿ ಈಗ? ಅಜ್ಜಿಗೆ ಹೇಳ್ತೀನಿ ತಡಿ. ಅಜ್ಜ ಅಜ್ಜ, ಈಕಿ ನೋಡಿಕಿ ನಿಮ್ಮ ಸೊಸಿ ಮುಂಜಾನೆ ನನಗ ಭಾಳ ಅಂದ್ರೆ ಭಾಳ ಭಯಾಕತ್ತಾಳ, ಎದಕ್ಕನ?
ಹಾಂ, ಎದಕ್ಕೆ ಬೇ? ಏನಾತ ಮುಂಜಾನೆ ಯಾಕೆ ಜಗಳ ಮಾಡಾಕತ್ತೀರಿ ನೀನು ನಿಮ್ಮವ್ವ?
ಏನೋ ಗೊತ್ತಿಲ್ಲ ಅಜ್ಜ. ರೂಮ್ನ್ಯಾಗ ಕುಂತಿದ್ನಿ, ಬರೇ ಬಂದು ಭಯಾಕತ್ತಾಳ. ಆಕಿ ಬಾಜು ಮನಿ ಪೂಜಾನ ಹೋಲಿಸ್ಕೊಂಡು ನನಗೆ ಭಯಾಕತ್ತಾಳ ನೋಡಿ. ಮತ್ತೆ ಹೇಳ್ತಿಲ್ಲ, ನಮ್ಮ ಮನೆ ಬಿಟ್ಟು ಹೋಗ್ತೀನಿ ಮತ್ತೆ.
ಏ ಎದಕ್ಕೆ ಬೇ, ಹಂಗ್ಯಾಕೆ ಮಾತಾಡ್ತಿ? ಕರೀಲ್ ನಿಮ್ಮ ಅವನು. ಯಾಕವಾ ಎದಕ್ಕೆ ಬೇಕತ್ತಿ ಆ ಹುಡುಗಿನ ಪಾಪ?
ಓಹೋ, ನಿಮ್ಮಂದ್ ಬಂದು ಹೇಳಿರನ್ರಿ ಮಾವರ? ಆಕಿಗೆ ಐತ್ರಿ ಅಲ್ರಿ, ಮನಿ ಹೆಣ್ಮಕ್ಳ ದೌಡೆದ್ದ ಅವ್ರ ಅವುಗಳಿಗೆ ಎಷ್ಟು ಹೆಲ್ಪ್ ಮಾಡ್ತಾಳ. ಈಕಿ ಒಂದ್ ಈಡ್ ದೌಡಂಗಿಲ್ರಿ. ಮುಂಜಾನೆ ನೋಡ್ರಿ ಟೈಮ್ 8 ಆಗೈತಿ, ಈಕಿನ ಸಣ್ಣಕಿದೆ ಬರ್ತಾ ಬರ್ತಾ ದೊಡ್ಡಕ್ಕೆ ಆಕತ್ತಾಳ. ಮುಂದಿನ ವರ್ಷ ಕೊಡ್ಬೇಕಂತ ವಿಚಾರ ಮಾಡಕತ್ತೀವಿ. ಈಗ ಏನ್ ಅಡಿಗೆ ಬರಂಗಿಲ್ಲ, ಒಂದು ಚಾ ಮಾಡಕ್ ಬರಂಗಿಲ್ರಿ. ಸ್ವಲ್ಪ ನೆರವಾದ್ರ ನಮಗೂ ಸ್ವಲ್ಪ ಇದಾಕತಿ. ಬರೀ ನಾನು ನಮ್ಮ ಅತ್ತಿ ಇಬ್ಬರ ಗುದ್ದಾಡ್ತೀವ್ರಿ ಅಡಿಗೆ ಮನ್ಯಾಗ.
ಅಯ್ಯೋ ಹೋಲಿ ಬಿಡವ, ಈ ಪಾಪ ಸಣ್ಣಕ್ಕೆದಾಳ ಅಕ್ಕಿಗಂದ್ರೆ ಏನ, ಇನ್ನ ಸಾಲಿಗೆ ಹೊಂಟೈತದ ಪಾಪ ಹುಡುಗ. ಈಗ ಈಗ ಹೇಳಿದ್ರೆ ಏನು ಕಲಿತಾವ, ಬೇಡ ಹೋಲಿ ಬಿಡು.
ಮಾವರ ಹಂಗ ಅನ್ನಕೋಬೇಡ್ರಿ, ಹಿಂಗ್ ಮಾಡಿ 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 ಆಕಿನ ಹಾಳು ಮಾಡ್ಬಿಟ್ರೆ ನೀವು. ಆಕಿ ಸಾಲಲ್ರಿ ಈಗ ಕಾಲೇಜ್. ಮುಂದಿನ ತಿಂಗಳ 18 ಮುಗಿತಾವ. ಈಗ ಅಡಿಗೆ ಮನ್ಯಾಗ ಏನಾರ ಕಲಸ್ಲಿಕ್ಕಂದ್ರ ನಾಳೆ ಕೊಟ್ಟಾಗ ಅವ್ರ ಮನೆಯವ್ರ ನಮಗ್ ಬೈತಾರ್ರಿ. ನಿಮ್ಮವ್ವ ನಿಮ್ಮ ಅಪ್ಪ ಏನು ಕಲ್ಸೇ ಇಲ್ಲ ಅಂತಂದ.
ಹೇ ಅನ್ನಾರ ಅಂದು ಹೋತ್ ಹೋಗವ, ನಮ್ಮ ಮನ್ಯಾಗನ ತವ್ರ ಮನ್ಯಾಗ ಆರಾಮಿದ್ರೆ ಸಾಕು. ಇನ್ನೊಂದು ಏನು ಭಾಳ ಮಾಡಿ ಒಂದು 3-4 ವರ್ಷ ಇರ್ತಾವ ಹೆಣ್ಮಕ್ಳಿಗೆ ಹಂಗ್ಯಾಕೆ ಅನ್ನಕ್ಕೆ ಹೋಕ್ಕಿ? ಹೋಲಿ ಬಿಡು, ಅಕ್ಕಿ ಆರಾಮ ಯಾವಾಗ ಹೇಳ್ತಾಳ ಅವಾಗ ಹೇಳಿ, ಆಮ್ಯಾಗ ಎಷ್ಟೊತ್ತು ಬೇಕಾ ಅಷ್ಟೊತ್ತು ಮಕ್ಕೊಲಿ, ಹೋಲಿ ಬಿಡು. ಆಕಿಗೆ ಯಾಕೆ ಇದನ್ನ ಮಾಡ್ಕೋತಿ? ಈಗ ನಿಮ್ಮ ಅತ್ತೆ ಅದಾಳಿಲ್ಲ, ನೀ ಅದು ಹೇಳ, ಇಬ್ರು ಮಾಡ್ರಿ. ಇಲ್ಲ ನಿಮ್ಗೇನಾರ ತ್ರಾಸ ಆತಂದ್ರೆ ಹೇಳ್ರಿ, ನಾ ಇನ್ನೊಬ್ರನ್ನ ಯಾರನ್ನಾರ ಹೇಳ್ತೀನಿ, ಆಳಿಗೆ ಹೇಳ್ತೇನೆ ಬೇಕಾರೆ.
ಅಯ್ಯೋ ಮಾವರ, ನಾ ಹೇಳೋದು ನಿಮ್ಗೆ ಅರ್ಥ ಆಗಲ್ರಿ. ಆಳ್ ಎದಕ್ರಿ? ಈಕಿ ಮನ್ಯಾಗ ಇರ್ತಾಳ, ಸ್ವಲ್ಪ ಅಡಿಗೆ ಮನೆಗೆ ಬಂದ್ರ ಏನಾರ ಮಾಡ್ಯಾರ ಅಂತಂದ್ರ ನಮಗೂ ಎಷ್ಟು ಹಗರ ಆಕತಿ, ಆಕಿಗೂ ಅಡಿಗೆ ಕಲ್ತಂಗ ಆಕತ್ರಿ ಅಂತ ಅಂದಿನಿ.
ಹ್ಞೂನವ ಹೌದು ಕರೆ, ಆಕಿಗೂ ಬರ್ಕೊಳ್ಳೋದು ಓದ್ಕೊಳ್ಳೋದು ಆಸರ ಬ್ಯಾಸರ ಇರ್ತೈತೆ ಪಾಪ. ಕಾಲೇಜ್ಗೆ ಮುಂಜಾಲಿಂದ ನೋಡ್ತಿಲ್ವ ನೀನು? ಹಾಂ, ಮುಂಜಾನೆ ದೌಡ ಹೋಗಿ ಲೇಟಾಗಿ ಬರ್ತೈತಿ, ಮತ್ತು ಅದು ಇದು ಬರ್ಕೊಳ್ಳೋದು ಅಂತಂದು ಮತ್ತೆ ಸಂಜೆಗೆ ಆ ಪೂಜಾನ್ ಜೊತೆ ಹೊಕ್ಕಾಳ ಪಾಪ. ಅವಕ್ಕಿಗೂ ಅವ್ರಿಗೂ ಆಸರ ಬ್ಯಾಸರ ಇರ್ತೈತೆ ಬಿಡು. ಸಾಲಿ ಕಲ್ ಹುಡುಗರಿಗೆ ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು, ಹೋಲ್ ಬಿಡು.
ಏನನ್ರಿ ಎಲ್ಲ ನೀವ ಹಾಳು ಮಾಡಿರಿ ಮಾವರವ್ರು. ತಾತ ತಾತ, ನಂಗೆ ಇನ್ನೊಂದು ಅನ್ನಕತ್ತಾಳ ಆಕಿ, ಅವ್ರ ನಮ್ಮವ್ವ ಫೋನ್ ಹೊಡಿತೀನಿ ಅನ್ನಕತ್ತಾಳ ನೋಡು. ನೀ ಕೊಡಿಸಿದ್ದು ಎಷ್ಟು ಧೈರ್ಯ ನೋಡು ತಾತ. ಏ ನಿನ್ನ ಮೂಳ ಜಗಳ ಹಚ್ಚಿಡಾಕತ್ತೆ ಏನು ಮಾಡಕತ್ತೆ ನೀನು? ಹಾ, ನೀ ಹಿಂಗೆ ಮಾಡೋದಕ್ಕ ಫೋನ್ ಹೊಡಿತೀನಿ ಅಂತ ಸಿಟ್ನ್ಯಾಗ ಅಂದಿನಿ. ಹಾ, ಏನು ಅದನ್ನ ಹೊಡಿತೀನ, ಫೋನ್ ಹೊಡಿತೀನ?
ಏ ಹಂಗೆಲ್ಲ ಮಾಡಿದ್ದೇವ, ಮತ್ತು ಫೋನ ಭಾಳ ತುಟ್ಟಿದದ, ಮತ್ತು ಸಿಟ್ನ್ಯಾಗ ಹಂಗೆಲ್ಲ ಮತ್ತೆ ಏನಾರ ಮಾಡಿದ್ದಿರಿ ಒಗದ್ಗಿದ್ದಿರಿ ಫೋನ್ ತುಟ್ಟಿದದ, ಮತ್ತೆ ಕೊಡ್ಸಕ್ ಆಗೋದಿಲ್ಲವ ನನಗೆ. ಈಗ ಹೇಳಿ ನೋಡು.
ಹ್ಞೂ ನೋಡಚ್ಚ, ಬರೀ ಫೋನ್ ಹೊಡಿತೀನಿ ಫೋನ್ ಹೊಡಿತೀನಿ ಅಂತಾಳ ನೋಡು ನಮ್ಮವ್ವ.
ಸರೋಜ ಸರೋಜ ಹೋಗ್ಲಿ ಬಿಡು ಈಗ. ಅದಕ್ಕೆ ಈಗ ಸುಮ್ಮನೆ ಮುಂಜಾನೆ ಅದಕ್ಕೆ ಜಗಳ ತೆಗ್ದಿ ಪಾಪ ಹುಡುಗಿಗೆ. ಹೋಗಿ ನೀ ಅಡಿಗೆ ಮಾಡು.
ಹಂಗಲ್ರಿ ಮಾವರ, ನಾ ಹೇಳೋ ಸ್ವಲ್ಪ ಕೇಳ್ರಿ.
ಈಗ ಹಂಗೂ ಇಲ್ಲ ಹಿಂಗೂ ಇಲ್ಲ, ಹೋಗಿ ಈಗ ಸುಮ್ಮನೆ.
ಹೇಳ್ತೀನಿ ತಡ್ರಿ, ನಮ್ಮ ಅತ್ತಿಗೆ ಹತ್ತು ಅಂದಾಗ ದಾರಿ ಬರ್ತಾನ.
ಏ ಇಗ್ಗೋ ಕೇನವ ಆಯ್ಕೆ? ನಿಮ್ಮ ಅಜ್ಜಿಗೆ ಆತ್ ಅನ್ನಕತ್ತಾಳ.
ಅಯ್ಯೋ ಹೇಳಿಬಿಡ್ ತಾತ, ಬರ್ತನ ಅಜ್ಜಿಗೆ.
ಹಾಂ, ನಾನು ಹೆದರೋದ?
ಏನ್ರಿ ಯಜಮಾನ್ರ?
ಯಾಕ್ಲೆ ನಿನ್ ಕಳ್ಸೋಣ ಆಕೆ ಸರೋಜ ಇದಕ್ಕೆ?
ಯಾಕ ನನ್ನ ಸೊಸಿ ಎಳ್ಕೊತ ಬಂದಲ್ಲ ಅಡುಗೆ ಮನ್ಯಾಗ? ಯಾಕೆ ಏನಂದ್ರಿ? ಹಾಂ, ತಾತ ಮೊಮ್ಮಗಳು ಏನಾರ ಅಂದ್ರ ನನ್ನ ಸೊಸಿಗೆ?
ಏ ನಾವೇನು ಅನ್ನಕ್ಕೆ ಹೋಗೋಣ್ಲೆ, ನಾವೇನು ಅಂದಿಲ್ಲವ.
ಹೌದನ? ಏನು ಅನ್ನಲ್ದ ನನ್ನ ಸೊಸಿ ಎಳ್ಕೊತ ಬಂದ್ಲನ ಅಡುಗೆ ಮನ್ಯಾಗ?
ಏ ಹಂಗೇನು ಬೈದಿಲ್ಲ, ನೀ ಎಲ್ಲ ಇದನ್ನ ಮಾಡಕ್ಕೋಬೇಡ. ಆಕೆ ಪಾಪ ನನ್ನ ಮೊಮ್ಮಗಳಿಗೆ ಭಯಾಕತ್ತಿದ್ ಮುಂಜಾನೆ ಅಡುಗೆ ಮಾಡ್ಬಾ, ಅದನ್ನ ಮಾಡ್ಬಾ, ಇದನ್ನ ಮಾಡ್ಬಾ ಅಂತಂದು. ಪಾಪದು ಈಗ ಎದ್ದಿರ್ತೈತಿ, ಸ್ವಲ್ಪ ಮೊಬೈಲ್ ನೋಡ್ತಿರ್ತೈತಿ. ಅದನ್ನ ಪೂರ್ತಿ ದೊಡ್ಡದು ಮಾಡಿ ರಂಪ ರಾಮಾಯಣ ಮಾಡಕತ್ತಿದ್ಲ. ಹಿಂಗಾಗಿ ನಾನು ಹೋಲಿ ಬಿಡವ, ಆಕಿನ ಪಾಡಿಗೆ ಆಕಿ ಇರಾಕ್ ಬಿಡು, ಸುಮ್ಮನೆ ಯಾಕೆ ಆಕಿಗೆ ಇದನ್ನ ಮಾತಾಡ್ತಿ, ಜಗಳ ಮಾಡ್ತಿ ಅಂತಂದು ಅಷ್ಟ ಅಂದಿನ್ಲೆ. ಹಾಂ, ಮತ್ತು ನಾ ಏನು ಬೈದಲ್ವ, ಇಲ್ಲೇನು ಹತ್ತಿಲ್ಲ, ಮತ್ತು ಅಲ್ಲಿ ಹೋಗಿ ನಿನ್ನ ಮುಂದೆ ಬಂದು ಅಳಾಕತ್ತಾಳ ನೋಡು.
ಹೌದ್ರಿ ಮತ್ತೆ. ಹಾಂ, ತನ್ನ ಮಗಳಿಗೆ ಹೇಳ್ತಾಳೆ ಮತ್ತಕಿ. ಅಲ್ಲ, ಏನು ಮಾಡೋದಿಲ್ಲ ಬಿಡೋದಿಲ್ಲ, ಲೇಟಾಗಿ ಹೇಳ್ತಾಳಕಿ. ಹಾಂ, ದಿಬ್ಬರ ದಿಂಡಿ. ಹಾಂ, ಸುಂದ್ರಿ ಕೆಂಪಿ ಈಗ ಎದ್ದಾಳ ನೋಡು, ಎಂಟಾಗೈತಿ. ಮನ್ಯಾಗ ಏನು ಅಡಿಗೆ ಎತ್ತ ಅಂತಂದು ಏನು ಬೋರ್ನು ಕೇಳೋದಿಲ್ಲ. ಮತ್ತು ಅದಕ್ಕೆ ಬೈತಾಳ ಆಕಿ. ನಾನು ಬೈಬೇಕು ಅನ್ಕೊಂಡಿದ್ದೆ, ಆಕಿನ ಬೈತಾಳ. ಬರೋಬ್ಬರಿನ ಆಗೈತದ.
ಹಾಂ, ಅದಕ್ಕೆ ನಾನು ಎಣ್ಣೆ ಇಲ್ಲ ಸಾಲಿಗೆ ಹೋಗೋ ಹುಡುಗಿ ಅಂತಂದು ಭಾಳ ಭಯಕೋಬೇಡ, ಮನ್ಸಿಗೆ ಹಚ್ಕೋತೈತಿ, ಸಾಲಿಗೆ ಹೋಗೋ ಹುಡುಗಿ ಅಂತಂದು ನಾನು ಸುಮ್ಮ ಹೇಳಿ ಸಮಾಧಾನ ಮಾಡೀನಿ. ಮತ್ತು ನೀ ಜಗಳ ಹಚ್ಚಿಡಬೇಡಲೇ.
ಏನು ಜಗಳ ಹಚ್ಚಿಡಬಾರ್ದ್ರಿ? ಹಾಂ, ಸ್ವಲ್ಪ ಅಡುಗೆ ಮನ್ಯಾಗ ಏನು ಅಡಿಗೆ ಬರೋದಿಲ್ಲ ಏನು ಬರೋದಿಲ್ಲ, ನಾಳೆ ಕೊಡೋತ್ನ್ಯಾಗ ಮಾತಾಡ್ತಾರಂತ ಆಕಿ ಅಂದ್ಲು ನನಗೆ. ಹಾಂ, ನಿಮ್ಮ ಸೊಸಿ. ಹಾಂ, ಮತ್ತು ಆಕಿಗೆ ಒಂದು ಮಾತು ಅಂದ್ ಕಳಿಸ್ತೀರಿ.
ಹ್ಞೂ ಸರಿ ಆತು ಹೋಗ.
ಏನಾತು ಹೋಗ್ರಿ, ಹೇಳ್ರಿ ನಿಮ್ಮ ಮೊಮ್ಮಗಳಿಗೆ ಸ್ವಲ್ಪ ಬುದ್ಧಿ. ಹಾಂ, ಭಾಳ ನೀನು ಆಕಿ ಭಾಳ ಕ್ಲೋಸ್ ಅಲ್ಲ, ಸ್ವಲ್ಪ ಬುದ್ಧಿ ಹೇಳ್ರಿ. ಹಂಗೆ ಎತ್ತಬೇಕಂತ ಬೆಳೆಸೋದಲ್ಲ, ಸ್ವಲ್ಪ ಸಂಸ್ಕಾರನೂ ಕಲಿಸ್ಬೇಕು. ನಾಳೆ ಕೊಟ್ಟ ಮನೆಗೆ ಹೋಗಾಕಿ ಹಿಂಗೆ ಕಲಿಸ್ಯಾರನ ಅಂತಂದ್ರೆ ನೋಡ್ರಿ ನಮ್ಮ ಮರ್ಯಾದೆ ಎಲ್ಲಿಗೆ ಬರ್ತೈತಿ. ಅಂತೂ ಎಷ್ಟು ಹೇಳಿದ್ರು ಬುದ್ಧಿನ ಇಲ್ಲ, ಏನಾರ ಮಾಡ್ಕೋರಿ.
ಲೇ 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 ತಡಿಲೇ.
ಅಜ್ಜ ಅಜ್ಜ ಹೋಲಿ ಬಿಡು, ಯಾಕೆ ತಲೆ ಕೆಡಿಸ್ಕೋತಿ?
ಏ ನಾ ತಲೆ ಕೆಡಿಸ್ಕೊಳ್ಳೋದಿಲ್ಲವ, ಹೋಗ ನೀ ಎಲ್ಲ ಮನ್ಯಾಗ ಇದು ತಲೆ ಹಾಕೋಬೇಡ ಹಾಕೋಬೇಡ, ಹೋಗ್. ನಿಂದೇನು ಕೆಲಸ ಐತಿ ಬರ್ಕೊಳ್ಳೋದು ಓದ್ಕೊಳ್ಳೋದು ಮಾಡು, ಇವೆಲ್ಲ ಇದ್ದಿದ್ದ ಇವು.
ಹ್ಞೂ ತಾತ, ನಾ ಏನು ತಲೆಯಾಗ ಹಾಕೊಳ್ಳೋದಿಲ್ಲ.